ಅವ್ರು ಯಾಕೆ ತುಂಡುಡುಗೆಯಲ್ಲಿದ್ದಾರೆ ಅಂದೆ. ಈಗ ಹೀಗಿದ್ರೆ ಮಾತ್ರ ನೋಡ್ತಾರೆ ಅಂದರು. ಏನಿದು ಅಂದೆ. ಯಾರೋ ಅವಳ ಆಯ್ಕೆಯನ್ನು ನಿರ್ಧರಿಸ್ತಾರೆ ಅಂದರೆ ಅದು ಆಯ್ಕೆನೇ ಅಲ್ಲ. ಇದು ಜಗತ್ತಲ್ಲಿ ಸ್ತ್ರೀತತ್ವದ ಸೊಬಗನ್ನು ನಾಶ ಮಾಡೋ ಒಂದು ದಾರಿ ಅಂತ ಹೇಳಬಹುದು. ಜಗತ್ತಲ್ಲಿ ಎಲ್ಲವನ್ನೂ ದುಡ್ಡೇ ಆಳ್ತಿದೆ. ಹಾಗಾಗಿ ಒಂದು ರೀತಿಯಲ್ಲಿ ಇದು ಅದರ ಪರಿಣಾಮ.
ಈ ಸಂವಾದಕ್ಕೆ ಬರೋ ಮೊದಲು ನನ್ನ ಹದಿಮೂರು ವರ್ಷದ ಮಗಳು ನಾನೊಂದು ಪ್ರಶ್ನೆನ ಕೇಳಬಹುದಾ ಅಂತ ಕೇಳ್ತಿದ್ಲು. ಖಂಡಿತ ಅಂದೆ. ಹಾಗಾಗಿ ಈ ಪ್ರಶ್ನೆ ಅವಳ ಕಡೆಯಿಂದ. ಈ ಸ್ತ್ರೀ ಪುರುಷ ಅನ್ನೋ ಚರ್ಚೆಗಳು, ಸಮಾಜದಲ್ಲಿ ಇರೋ ವಿಚಾರಧಾರೆಗಳು, ಇವೆಲ್ಲವನ್ನು ನೋಡಿ ಅವಳು ಈ ಪ್ರಶ್ನೆಯನ್ನು ಕೇಳ್ತಿದ್ದಾಳೆ. ಇಂದಿನ ಯುವ ಜನರಿಗೆ ಒಂದೊಳ್ಳೆಯ ಸಲಹೆಯನ್ನು ನೀಡಬಹುದು ಅಂತಾದರೆ ಯಾವ ಸಲಹೆಯನ್ನು ನೀಡೋಕೆ ಬಯಸ್ತೀರಿ ಅಂತ?
ನೋಡಿ, ಲಿಂಗ ವೈಯಕ್ತಿಕ ವಿಷಯ. ಕ್ಷಮಿಸಿ, ನಾನು ತುಂಬ ನೇರವಾಗಿ ಹೇಳ್ತಿದ್ದೀನಿ.
ಪರವಾಗಿಲ್ಲ.
ಯಾರದ್ದೋ ಪ್ಯಾಂಟಲ್ಲಿ ಏನಿದೆ ಅನ್ನೋದು ನನಗೂ ನಿಮಗೂ ಸಂಬಂಧಿಸಿದ್ದಲ್ಲ. ಅದು ಪ್ರಸ್ತುತವಾಗೋದು ಕೆಲವೇ ಜಾಗಗಳಲ್ಲಿ, ಬಾತ್ರೂಮಲ್ಲಿ, ಬೆಡ್ರೂಮಲ್ಲಿ ಅಥವಾ ಇನ್ನೆಲ್ಲೋ. ಉಳಿದ ಕಡೆಗಳಲ್ಲಿ ಲಿಂಗ ಅನ್ನೋದು ಅಪ್ರಸ್ತುತ. ನಿಮ್ಮ ಸಾಮರ್ಥ್ಯ ಮುಖ್ಯವಾಗಬೇಕು. ನಿಮಗೇನು ಸಾಧ್ಯ, ಏನು ಸಾಧ್ಯ ಇಲ್ಲ, ಯಾವುದಕ್ಕೆ ಸಮರ್ಥರು, ಯಾವುದಕ್ಕೆ ಅಲ್ಲ ಅಂತ. ಜಗತ್ತನ್ನು ಹೇಗೆ ಬದಲಾಯಿಸಬೇಕಂದ್ರೆ ಯಾವ ತರಹದ ದೇಹ ಹೊಂದಿದ್ದೀರಿ ಅನ್ನೋದು ನಮಗೆ ಮುಖ್ಯ ಆಗಬಾರದು. ದೈಹಿಕ ಸಂಬಂಧಗಳಿರುವಲ್ಲಿ ಮಾತ್ರ ಮುಖ್ಯವಾಗಬೇಕು, ಬಾಕಿ ಕಡೆ ಅದು ಮುಖ್ಯವಾಗಬಾರದು. ಹೆಣ್ಮಕ್ಕಳು ಸಹ ಈ ರೀತಿ ಯೋಚಿಸಬೇಕು. ಆದರೆ ಈಗ ಸದ್ಯ ಇದೊಂಥರ ಹೇಗಂದ್ರೆ, ಪುರುಷರು ಬಯಸಿದ್ದನ್ನೇ ಮಹಿಳೆಯರು ಅಭಿವ್ಯಕ್ತಿಪಡಿಸ್ತಿರೋ ಹಾಗೆ, ಸರಿನಾ? ಯಾಕಂದ್ರೆ ನಿನ್ನೆ ಏನಾಯ್ತಂದ್ರೆ, ಒಬ್ಬ ಹಾಡುಗಾರ್ತಿ ಜೊತೆ ನಾನು ಮಾತಾಡೋದು ಇದ್ದಿದ್ರಿಂದ ಅದಕ್ಕೂ ಮೊದಲು ಅವರ ಹಾಡನ್ನು ಕೇಳಿಸಿ ಅಂತ ಅಂದೆ. ಅವರೊಂದು ವಿಡಿಯೋ ಹಾಕಿದ್ರು. ಕ್ಷಮಿಸಿ, ನಾನು ಈ ಪದಾನ ಬಳಸ್ತಿದ್ದೀನಿ. ಇದನ್ನು ಹೇಳ್ತಿರೋದು ಯಾಕಂದರೆ ಹೆಣ್ಣುಮಕ್ಕಳನ್ನು ಈ ರೀತಿ ತೋರಿಸ್ತಿರೋದು ನೋಡಿ ಬೇಸರ ಆಗತ್ತೆ. ಆ ಹಾಡುಗಾರ್ತಿ ಸ್ಟೇಜ್ ಮೇಲೆ ತುಂಡುಡುಗೆಯಲ್ಲಿದ್ದರು. ಅವರು ಯಾಕೆ ತುಂಡುಡುಗೆಯಲ್ಲಿರೋದು ಅಂದೆ. ಈಗ ಹೀಗಿದ್ರೆ ಮಾತ್ರ ನೋಡ್ತಾರೆ ಅಂದರು. ಏನಿದು ಅಂದೆ. ಇದು ಮಹಿಳೆಯರ ಘೋರ ಶೋಷಣೆ. ಮಹಿಳೆಯರು ಇದಕ್ಕೆ ಸಹಕರಿಸ್ತಿದ್ದಾರೆ. ಅವರು ಯಾವ ಬಟ್ಟೆನಾದರೂ ಹಾಕ್ಕೊಳ್ಳಿ, ಅದು ನನಗೆ ಸಂಬಂಧಿಸಿದ್ದಲ್ಲ. ಆದರೆ ಹಾಗಿದ್ರೆ ಮಾತ್ರ ಜನರು ನೋಡ್ತಾರೆ ಅನ್ನೋ ಕಾರಣಕ್ಕೆ ಹಾಕಿದರೆ ಸಮಾಜಕ್ಕೆ ಇದು ಒಳ್ಳೆಯ ವಿಷಯ ಅಲ್ಲ. ಏನು ಹಾಕೋಬೇಕು ಅನ್ನೋದು ಅವಳ ಆಯ್ಕೆ, ಆದರೆ ಇದು ಅವಳ ಆಯ್ಕೆ ಅಲ್ಲ. ಯಾರೋ ಅವಳ ಆಯ್ಕೆಯನ್ನು ನಿರ್ಧರಿಸ್ತಿದ್ದಾರೆ ಅಂದರೆ ಅದು ಆಯ್ಕೆನೇ ಅಲ್ಲ.
ಹಾಗಾಗಿ ಯುವಕ ಮತ್ತು ಯುವತಿ ಇಬ್ಬರಿಗೂ ಇದು ಮುಖ್ಯ. ಅವರಿದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ದೇಹ ನಿಮಗೆ ಸಂಬಂಧಿಸಿದ್ದು, ಸರಿನಾ? ನಿಮ್ಮ ದೇಹದ ವಿಷಯದಲ್ಲಿ ದಾರಿಲಿ ಹೋಗಿ ಬರೋ ಜನರೆಲ್ಲ ತಲೆ ಹಾಕಬೇಕಿಲ್ಲ. ಎಲ್ಲರೂ ಅದರಲ್ಲಿ ಮೂಗು ತೂರಿಸಬೇಕಿಲ್ಲ. ಜನರು ನಿಮ್ಮ ಬುದ್ಧಿವಂತಿಕೆ ಜೊತೆ ತೊಡಗಬೇಕು, ನಿಮ್ಮ ಸಾಮರ್ಥ್ಯದೊಂದಿಗೆ ತೊಡಗಬೇಕು. ಅವರು ನಿಮ್ಮ ಪ್ರತಿಭೆನ ಗುರುತಿಸಬೇಕು. ದಾರಿಲಿ ಹೋಗೋ ಎಲ್ಲರೂ ನಿಮ್ಮ ದೇಹದ ಕುರಿತು ತಲೆ ಕೆಡಿಸ್ಕೋಬೇಕಿಲ್ಲ. ದೇಹಕ್ಕೆ ಅದರದ್ದೇ ಆದ ಉದ್ದೇಶ ಇದೆ, ಸೌಂದರ್ಯ ಇದೆ, ತನ್ನದೇ ಸ್ವರೂಪ ಇದೆ. ಅದು ಬೇರೆಯೇ ರೀತಿಲಿ. ನಾನು ಡ್ರೆಸ್ ಕೋಡ್ ಹೇಗಿರಬೇಕು ಅಂತ ಹೇಳೋಕೆ ನೋಡ್ತಿಲ್ಲ, ಇಲ್ಲ. ನಾನು ಹೇಳ್ತಿರೋದು ಮಹಿಳೆಯ ಡ್ರೆಸ್ ಕೋಡನ್ನು ಪುರುಷ ನಿರ್ಧರಿಸಬಾರದು ಅಂತ ಅಷ್ಟೇ ನಾನು ಹೇಳ್ತಿರೋದು. ಈಗ ಪುರುಷನ ವಿಕೃತಿ ಹೆಣ್ಣಿನ ಡ್ರೆಸ್ ಕೋಡ್ನ ನಿರ್ಧರಿಸ್ತಿರೋ ಹಾಗೆ ಕಾಣ್ತಿದೆ. ಹೆಣ್ಣು ಸ್ವತಂತ್ರವಾಗಿರಬೇಕು ಅಂದರೆ ಇದು ಬದಲಾಗಬೇಕು. ಅದಕ್ಕೆ ನಾನು ಹೇಳ್ತಿರೋದು, ಈಗ ಹೇಗೆ ಪುರುಷನ ಸ್ನಾಯು ಬಲದಿಂದ ಅವನ ಬುದ್ಧಿ ಸಾಮರ್ಥ್ಯದ ಕಡೆಗೆ ಸಾಕ್ತಿದ್ದೀವೋ ಅದೇ ತರಹ ಹೆಣ್ಣಿನ ಅಂಗಾಂಗಗಳಿಂದ ಅವಳ ಸಾಮರ್ಥ್ಯ ಪ್ರತಿಭೆ ಕಡೆ ಸಾಗಬೇಕು. ಸದ್ಯ ಇದೀಗ ತುಂಬ ವಿಚಿತ್ರ ಅನ್ನಿಸಬಹುದು. ಇಲ್ಲ, ಹೆಣ್ಮಕ್ಕಳು ಇರೋದು ಹೀಗೆ ಅನ್ನಬಹುದು. ಇಲ್ಲ, ಇದು ಮಹಿಳೆ ಹೀಗಿರಬೇಕು ಅಂತ ಪುರುಷ ಬಯಸಿದ್ದು. ಹೆಣ್ಣುಮಕ್ಕಳು ಇರೋದು ಹೀಗಲ್ಲ. ನನ್ನ ಸುತ್ತ ಸಾಕಷ್ಟು ಹೆಣ್ಮಕ್ಕಳನ್ನ ನೋಡಿದ್ದೀನಿ, ಅವರು ಇರೋದು ಹೀಗಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗಿದೆ. ಆದರೆ ಅವರು ನಾವು ಬಹುಶಃ ಹೀಗೆ ಇರಬೇಕು ಅಂದ್ಕೋತಾರೆ.
ಇದೊಂಥರ ಸೂಪರ್ ಮಹಿಳೆ ಆಗೋ ಪಿಡುಗು ಅಂತ ಹೇಳ್ಬೋದಾ? ಅದಕ್ಕೆ ತಮ್ಮನ್ನ ಈ ರೀತಿ ತೋರಿಸ್ಕೊಳ್ಳೋಕ್ಕೆ ಪ್ರಯತ್ನಿಸ್ತಿರೋದಾ?
ಇಲ್ಲ, ನಾನು ಹೇಳ್ತಿರೋದು ಇದು ಜಗತ್ತಲ್ಲಿ ಸ್ತ್ರೀತತ್ವದ ಸೊಬಗನ್ನು ನಾಶ ಮಾಡುವ ಒಂದು ದಾರಿ ಅಂತ ಹೇಳಬಹುದು. ಯಾಕಂದರೆ ಸದ್ಯ ನೀವು ಯಶಸ್ಸಿಗೆ ಪುರುಷ ತತ್ವನೇ ಅತ್ಯಂತ ಸೂಕ್ತ ಅಂದುಕೊಂಡಿದ್ದೀರಿ. ಯಶಸ್ವಿಯಾಗಬೇಕಂದ್ರೆ ಪುರುಷನ ಥರ ಇರಬೇಕು, ಸ್ನಾಯುಗಳನ್ನು ತೋರಿಸಬೇಕು. ಇದು ಹೋಗಬೇಕು. ಯಾಕಂದರೆ ಇವೆಲ್ಲಾನು ಬರ್ತಿರೋದು ನೋಡಿ, ಜಗತ್ತಲ್ಲಿ ಎಲ್ಲವನ್ನೂ ದುಡ್ಡೇ ಆಳ್ತಿದೆ. ಹಾಗಾಗಿ ಒಂದು ರೀತಿಲಿ ಇದು ಅದರದ್ದೇ ಪರಿಣಾಮ. ನಿಮಗೆ ಮುಖ್ಯವಾಗೋ ಏಕೈಕ ಸಂಗತಿ ದುಡ್ಡು ಅಂತಾದರೆ ಎಲ್ಲಾನು ಒಂದು ಮಾರ್ಕೆಟ್ ಆಗುತ್ತೆ, ಎಲ್ಲ ವಿಷಯಗಳು. ನೋಡಿ, ಈಗ ಮಾರ್ಕೆಟ್ನಲ್ಲಿ ಕಡಿಮೆ ಕೊಟ್ಟು ಹೆಚ್ಚು ಗಳಿಸಿದರೆ ನಾನು ಸ್ಮಾರ್ಟ್ ಅಲ್ವಾ? ಹಲೋ, ನಾನು ಮಾರ್ಕೆಟ್ಗೆ ಹೋಗಿ ಜಾಸ್ತಿ ಕೊಟ್ಟು ಕಡಿಮೆ ಗಳಿಸಿದರೆ ನಾನು ಮೂರ್ಖ. ಆದರೆ ಈಗ ಅರ್ಥ ಮಾಡಿಕೊಳ್ಳಿ, ನಿಮ್ಮ ಮನೆಗಳಲ್ಲಿ ಒಬ್ಬ ಮಹಿಳೆಯಾಗಿ ನಿಮ್ಮ ವಿಷಯದಲ್ಲೂ ಇದು ನಿಜಾನೇ. ಹೆಣ್ಣುಮಕ್ಕಳು ಕೆಲಸ ಮಾಡೋದನ್ನು ನೋಡಿದ್ದೀನಿ. ನನ್ನ ತಾಯಿ, ಅಕ್ಕ, ತಂಗಿ, ಚಿಕ್ಕಮ್ಮ, ದೊಡ್ಡಮ್ಮ, ಇನ್ನೂ ಹಲವರನ್ನು ನೋಡಿದ್ದೀನಿ. ಅವರು ಮನೆಯಲ್ಲಿದ್ದಾಗ ಅವರಿಗೆ ಗೊತ್ತಿರೋದು ತಮ್ಮನ್ನು ಪೂರ್ತಿಯಾಗಿ ಕೊಟ್ಕೊಳ್ಳೋದಷ್ಟೇ. ಯಾಕಂದರೆ ತಮಗೆ ಇಷ್ಟವಾದ್ದನ್ನು ಮಾಡ್ತಿದ್ದಾರೆ, ತಮಗೆ ಮುಖ್ಯವಾಗೋ ಜನರಿಗಾಗಿ ಮಾಡ್ತಿದ್ದಾರೆ. ನನಗೆ ಏನು ಸಿಗತ್ತೆ ಅನ್ನೋದು ಮುಖ್ಯ ಅಲ್ಲ.
ಅವರ ಜೀವನಾನ ಸುಂದರವಾಗಿಸೋದೇ ಇದು. ಇದು ಬರೀ ಮನೆಯಲ್ಲಿ ಮಾತ್ರ ಆಗಬಾರ್ದು, ಇದು ಸಮಾಜದಲ್ಲೂ ಆಗಬೇಕು. ಎಲ್ಲರೂ ಉಳಿದವರಿಗಾಗಿ ಸಾಧ್ಯವಾದಷ್ಟು ಉತ್ತಮವಾದದ್ದನ್ನು ಮಾಡಬೇಕು. ಸ್ತ್ರೀತತ್ವದ ಸ್ವಭಾವ ಇದು. ಈಗ ಸದ್ಯ ನೀವೆಲ್ಲೇ ಹೋದರೂ ಕಮ್ಮಿ ಕೊಟ್ಟು ಜಾಸ್ತಿ ಗಳಿಸಬೇಕು ಅಂತೀರಿ. ಮಾರ್ಕೆಟ್ ಆಗಲಿ ಮದುವೆ ಆಗಲಿ ಇದೇ ಆಗ್ತಿದೆ. ಯಾರೂ ಸಂತೋಷವಾಗಿಲ್ಲ, ಯಾರೂ ಚೆನ್ನಾಗಿ ಬದುಕ್ತಿಲ್ಲ, ಯಾರಿಗೂ ನಿರಾಳವಾಗಿ ಇರೋಕೆ ಆಗ್ತಿಲ್ಲ. ಎಲ್ಲರೂ ತಮ್ಮ ಸುತ್ತ ಗೋಡೆ ಕಟ್ಕೊಂಡು ನಿಂತ ಹಾಗಿದೆ. ಯಾಕಂದ್ರೆ ಎಲ್ಲನೂ ಮಾರ್ಕೆಟ್ ಆಗಿದೆ. ಎಲ್ಲೇ ಹೋದರೂ ನಿಮಗೇನು ಲಾಭ ಸಿಗತ್ತೆ ಅಂತ ನೋಡ್ತಿದ್ದೀರಿ. ಇಲ್ಲ, ಮನುಷ್ಯ ಈ ಥರ ಇದ್ರೆ ಚೆನ್ನಾಗಿ ಬದುಕೋಕ್ಕಾಗೋಲ್ಲ. ಅವರು ಚೆನ್ನಾಗಿ ಬದುಕೋದು, ನಾನು ಯಾವಾಗಲೂ ಸ್ವಯಂ ಸೇವಕರ ಜೊತೆ ಇರ್ತೀನಿ. ಅವರು ಯಾವಾಗಲೂ ಸಾಧ್ಯವಾದಷ್ಟು ಉತ್ತಮವಾದದ್ದನ್ನು ಕೊಡೋಕೆ ನೋಡ್ತಾರೆ. ಜನರು ಕೇಳ್ತಿರ್ತಾರೆ, ನೀವು ಮಾಡೋ ಇವೆಲ್ಲದರಲ್ಲಿ ಅತ್ಯಂತ ಮುಖ್ಯವಾದ್ದು ಯಾವುದು ಅಂತ. ನನ್ನ ಸುತ್ತ ಇರೋ ಜನರು ಅಂತೀನಿ. ನನ್ನ ಸುತ್ತ ಇರೋ ಜನರು ಹೇಗಿದ್ದಾರೆ ಅಂದರೆ ಏನನ್ನೂ ನಿರೀಕ್ಷಿಸದೆ ತಮ್ಮ ಜೀವನಾನೇ ಕೊಡಬಲ್ಲರು. ನನ್ನ ಜೀವನದಲ್ಲಿ ಅತ್ಯಂತ ಸುಂದರವಾದ್ದು ಅಂದರೆ ಇದೇನೆ. ಯಾಕಂದರೆ ಜಗತ್ತಲ್ಲಿ ಮುಖ್ಯವಾದ್ದು ಇದೇನೆ. ಎಲ್ಲ ಜಾಗನೂ ಮಾರ್ಕೆಟ್ ಥರ ಆಯಿತು ಅಂದರೆ ನಾವು ಯಾವಾಗಲೂ ಇನ್ನೊಬ್ಬರನ್ನ ಬಳಸಿಕೊಳ್ಳೋಕೆ ನೋಡ್ತೀವಿ ಅಲ್ವಾ? ನಿಮ್ಮ ಮನಸ್ಸು ಮಾರ್ಕೆಟ್ ಥರ ಆಗಿದ್ದಾಗ ಅಲ್ಲಿ ಪ್ರಜ್ಞೆ ಇರಲ್ಲ, ಅಲ್ಲಿ ಜೀವನದ ಸೂಕ್ಷ್ಮ ಅಂಶಗಳಿರಲ್ಲ, ಜಗತ್ತಲ್ಲಿ ಸ್ತ್ರೀ ತತ್ವಕ್ಕೆ ಜಾಗ ಇರಲ್ಲ, ಪುರುಷ ತತ್ವನೇ ಆಳತ್ತೆ. ಅದು ಬರೀ ಗೆಲ್ಲೋ ಬಗ್ಗೆ, ಅದು ಬರೀ ಶೋಷಣೆ ಬಗ್ಗೆ, ಅದು ಯಾವತ್ತೂ ಸಹ ಪ್ರೀತಿಯ ಬಗ್ಗೆ ಆಗಿರಲ್ಲ, ಅದು ಒಳಗೂಡಿಸಿಕೊಳ್ಳೋ ಬಗ್ಗೆ ಆಗಿರಲ್ಲ, ಜೀವನದಲ್ಲಿ ತೊಡಗಿಕೊಳ್ಳೋ ಬಗ್ಗೆ ಅಲ್ಲ. ಎಲ್ಲಿ ಜೀವನದೊಂದಿಗೆ ಎಣೆಯಿಲ್ಲದ ತೊಡಗುವಿಕೆ ಇರಲ್ವೋ ಅಲ್ಲಿ ಜೀವನಾನೇ ಇರಲ್ಲ. ತಲ್ಲೀನತೆಯಲ್ಲಿ ಮಾತ್ರ ಜೀವನನ ಅರಿಯಬಹುದು, ಅದಕ್ಕೆ ಬೇರೆ ದಾರಿ ಇಲ್ಲ. ನೀವು ಸೂಪರ್ ಮಹಿಳೆ ಅಂದ್ರಿ, ನನ್ನ ತಾಯಿ ಸೂಪರ್ ಮಹಿಳೆ ಆಗಿದ್ರು ಅಂತೀನಿ. ಅವರು ಜೀವನದಲ್ಲಿ ಒಂದು ರೂಪಾಯಿನೂ ಗಳಿಸಲಿಲ್ಲ, ಆದರೆ ಅವರು ಸೂಪರ್ ಮಹಿಳೆ ಆಗಿದ್ರು. ಮನೆಯಲ್ಲಿ ಎಲ್ಲರೂ ಗೌರವಿಸ್ತಿದ್ರು. ಯಾವತ್ತಾದರೂ ನನಗೇನು ಸಿಗತ್ತೆ ಅಂತ ಕೇಳಿದ್ರ? ಇಲ್ಲ, ಆದರೆ ಅವರು ಸೂಪರ್ ಮಹಿಳೆ ಆಗಿದ್ರು.